ನಾನು ಎಲ್ಲರ ಮೇಲೆ ಎಫ್ I R ಮಾಡ್ತೀನಿ.
ಮಾಡ್ಬೇಡಿ ಸರ್.
ನೀನು ಕೋರ್ಟ್ ತಿರುಗು, ನಾನು ತಿರುಗ್ತೀನಿ ಕೋರ್ಟ್ಗೆ.
ಮಾಡಿ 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 ಸರ್.
ಓ, ನೀನ್ ಹೋಗಿ ಇಲ್ಲಿಂದ
ಮಾಡಿ.
ಹ್ಞೂ ಮಾಡಿ. ಯಾಕೆ ಹೋಗ್ಬೇಕು?
ಹೋಗು, ನನ್ ಜಾಗ ತೆಗಿತೀನಿ ಹೋಗು.
ನಮ್ಮದೇ ಸರ್ ಇದು,
ಹಾ,
ಏ ನಿಮ್ದು
ಇದು ನಮ್ಮದೇ ಇದು.
ಏ ಹೋಗ್ರಿ.
ಕೊಡೆಯಲ್ಲಿ
ಏನ
ಏನಾದ್ರು ಹೊಟ್ಟೆ ಊಟ
ತೋರ್ಸ್ಬೇಕು.
ಬರ್ತಾ ಇರ,
ಮಾಡೋದು ಮಾತಾಡ್ರಿ ಸುಮ್ನೆ.
ಅದ್ ಬರ್ರೆ, ಅದ್
ಎತ್ಕೊಂಡ್ ಬರ್ತಾ ಇದಾರ.
ಏನಾದ್ರು ಅದೇ
ಹಾಂ,
ಆಮೇಲೆ ಮಾತಾಡ್ಬೇಕು, ತೋರ್ಸ್ಬಿಟ್ಟು
ಮಾತಾಡ್ಬೇಡ್ರಿ.
ಎತ್ಕೊಂಡ್ ಬರ್ತಾರೆ.
ಸರ್ಕಾರಿ
ಹಾಂ, ಆಯ್ತು, ಎತ್ಕೊಂಡ್
ಮಾತಾಡ್ಬೇಕು ನಮ್ದಂತ.
ಬಂಡೆ ಜಾಗ ಅಂತ ಸರ್ವೇರ್ ಹೇಳಿ
ಬರ್ಲಿ.
ಈಗ
ತೋರಿಸ್ತಾ ಇದ್ರ ನಮ್ದು ಅಂತ ಹೇಳ್ತೀಯ, ನಿಮ್ದು ಅನ್ನೋದಕ್ಕೆ ಏನಿದೆ ಅಂತ
ಹಾಂ ಸರ್, ಎತ್ಕೊಂಡ್
ತೋರ್ಸ್ಬೇಕು.
ದಾಖಲೆ ಕೊಡಿ, ಕೊಡ್ರಿ.
ಕೋರ್ಟ್ ಎತ್ಕೊಂಡ್ ಬರ್ತೀವಿ ಸರ್.
ದಾಖಲೆ ಏನಿದೆ ನಿಮ್ದು ಅನ್ನೋದಕ್ಕೆ?
ಮೊನ್ನೆನೂ ಕೊಟ್ಟಿದ್ದೀವಿ ಸರ್, ಮೊನ್ನೆ.
ಏ, ಏ, ಇರ.
ಹಾ, ಮತ್ತೆ ಬಂಡೆ ಅಂದ್ಮೇಲೆ ಮುಗೀತ್ರಿ, ಯಾರು ಏನ್ ಮಾತಾಡಕ್ ಬರಲ್ಲ ಇಲ್ಲಿ.
ಆಯ್ತಾ, ದೆಬ್ಬ ಹಾಕ್ರಿ ಸರ್ ಎಲ್ಲನ.
ಸರ್ಕಾರಿ ಜಾಗ ನಮ್ ಇಷ್ಟ, ನಾವ್ ಏನಾದ್ರೂ ಮಾಡ್ಕೊಂತೀವಿ.
ಏ ಅವ್ರು ಮಾಡ್ತಾರಲ್ಲ, ನೀವ್ ಕೋರ್ಟ್ಗೆ ಹೋಗ, ಅವ್ರ ಮೇಲೆ ಕೋರ್ಟ್ಗೆ
ಹಾಂ ಹಾಂ, ದೆಬ್ಬ ಹಾಕ್ರಿ.
ಅಪ್ಲಿಕೇಶನ್ ಕೊಡ್ತೀವ, ಮನೆ ಕಟ್ಟಕ್ಕೆ ಕೊಡ್ತೀವ, ದಾರಿನೇ ಮಾಡ್ತೀವ, ನಮ್ ಇಷ್ಟ ಅದು,
ಹೋಗು.
ಹಾಂ, ದೆಬ್ಬ ಹಾಕ್ರಿ ಸರ್.
ನಮ್ದು ಜಮೀನ್ ಅದು.
ಏ ಏನಪ್ಪ?
ನೀವು ಮಾತಾಡಕ್ಕೆ ಬರಲ್ಲ,
ಏ ಬೇರೆ ಏ ಬೇರೆ ನಡ್ರಿ,
ಸರ್ ನಿಮ್ಮದೇ
ಅರ್ಥ ಆಯ್ತಾ?
ಏ ಬರ್ರಿ, ನಡ್ರಿ,
ನಿಮ್ಮದೇ ಸರ್, ದೆಬ್ಬ ಹಾಕಿ ಸರ್, ಎಲ್ಲ ದೆಬ್ಬ
ಹಾ, ಮತ್ತೆ ಹೋಗು.
ನಡ್ರಿ ಅಲ್ಲ.
ಹಾಕಿ. ಹ್ಞೂ
ಏ ನಡ್ರಿ, ನಡ್ರಿ ಅಲ್ಲ.
ಏ ತರ್ಸಪ್ಪ, ಜೆ ಸಿ ಬಿ ತರ್ಸ್ರಿ.
ಹಾಂ,
A one T V news ವೀಕ್ಷಕರಿಗೆ ಸ್ವಾಗತ. ಒತ್ತುವರಿ ತೆರವು ವೇಳೆ ಅಧಿಕಾರಿಗಳ ಹಾಗೂ ಒತ್ತುವರಿದಾರರ ನಡುವೆ ಮಾತಿನ ಜಟಾಪಟಿ. ಹೌದು ವೀಕ್ಷಕರೇ, ನಮ್ಮ ಬಳಿ ದಾಖಲೆ ಇವೆ, ನ್ಯಾಯಾಲಯದ ಆದೇಶ ಇದೆ, ತೆರವು ಮಾಡಕ್ಕೆ ಬಿಡಲ್ಲ, ನಾವು ತೆರವು ಮಾಡಕ್ಕೆ ಬಂದಿದ್ದೇವೆ, ತೆರವು ಮಾಡಿ ಹೋಗ್ತೀವಿ ಎಂದು ಮಾತಿನ ಜಟಾಪಟಿ ನಡೆದಿದ್ದು ಎಲ್ಲಿ ಅಂತೀರಾ? ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಕಾವಲುಗಾನಹಳ್ಳಿ ಸರ್ವೆ ನಂಬರ್ ಮೂವತ್ತರ ಸೊನ್ನೆ ಪಾಯಿಂಟ್ ಮೂವತ್ತಾರು ಗುಂಟೆ ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡಿಕೊಂಡು ಗೋಡೆಯನ್ನ ನಿರ್ಮಾಣ ಮಾಡಿಕೊಂಡಿದ್ರು. ಅದನ್ನು ತೆರವುಗೊಳಿಸಿಕೊಡುವಂತೆ ಸದರಿ ಗ್ರಾಮದ ಸರಸ್ವತಮ್ಮ ಎಂಬುವರು ತಾಲೂಕು ದಂಡಾಧಿಕಾರಿಗಳಿಗೆ ಅರ್ಜಿಯನ್ನ ಸಲ್ಲಿಸಿದರು. ಅದರಂತೆ ಅಂಬಾಜಿದುರ್ಗ ಹೋಬಳಿಯ ರೆವಿನ್ಯೂ ಇನ್ಸ್ಪೆಕ್ಟರ್ ನರಸಿಂಹಮೂರ್ತಿ, ಭೂಮಾಪನ ಇಲಾಖೆಯ ಸರ್ವೇಯರ್ ಖಾದರ್ ಸಾಬ್, ಗ್ರಾಮ ಆಡಳಿತಾಧಿಕಾರಿ ಸುಪ್ರಿಯಾ ಹಾಗೂ ಸಿಬ್ಬಂದಿ ಪೊಲೀಸ್ನ ಸೂಕ್ತ ಬಂದೋಬಸ್ತ್ ಪಡೆದು ಒತ್ತುವರಿಯಾಗಿದ್ದನ್ನ ತೆರವುಗೊಳಿಸಲು ಮುಂದಾದಾಗ ಒತ್ತುವರಿ ಮಾಡಿಕೊಂಡಿದ್ದವರು ತೆರವು ಕಾರ್ಯಾಚರಣೆ ಮಾಡಲು ಬಿಡಲ್ಲ, ನಮ್ಮ ಬಳಿ ಕೋರ್ಟ್ ಆದೇಶವಿದೆ, ನಮಗೆ ನೋಟಿಸ್ ಕೊಟ್ಟಿಲ್ಲ ಎಂದು ಅಧಿಕಾರಿಗಳಿಗೆ ಪ್ರಶ್ನಿಸಿದಾಗ ಅಧಿಕಾರಿಗಳು ತಮ್ಮ ಬಳಿ ಇರುವ ದಾಖಲೆಗಳನ್ನು ತೆಗೆದುಕೊಂಡು ಬನ್ನಿ, ನ್ಯಾಯಾಲಯದ ಆದೇಶವನ್ನು ತೆಗೆದುಕೊಂಡು ಬನ್ನಿ ಎಂದು ಹೇಳಿದರೆ ಅವರು ಯಾವುದೇ ರೀತಿಯ ಸೂಕ್ತ ದಾಖಲೆಗಳು ಸಲ್ಲಿಸದೇ ಇರುವ ಕಾರಣಕ್ಕೆ ಒತ್ತುವರಿ ತೆರವುಗೊಳಿಸಲು ಹೋಗಿದ್ದ ಅಧಿಕಾರಿಗಳು ಕೊನೆಗೆ ಒತ್ತುವರಿಯನ್ನು ತೆರವು ಮಾಡಿ ವಾಪಸ್ ಆದರು. ಇನ್ನು ಒತ್ತುವರಿ ತೆರವು ಕಾರ್ಯಾಚರಣೆಯ ವೇಳೆ ರೆವಿನ್ಯೂ ಇನ್ಸ್ಪೆಕ್ಟರ್ ನರಸಿಂಹಮೂರ್ತಿ ಅವರೇ ಖುದ್ದಾಗಿ ಗಡಾರಿ ಹಿಡಿದು ಅಕ್ರಮವಾಗಿ ನಿರ್ಮಿಸಿದ್ದ ಗೋಡೆಯನ್ನ ತಳ್ಳು ಹಾಕಿದ ದೃಶ್ಯಗಳು ಎಲ್ಲರ ಗಮನ ಸೆಳೆದು ಮೆಚ್ಚುಗೆಗೆ ಪಾತ್ರರಾದರು.
ಅಲ್ಲ,
ಹಾ
ಅಲ್ಲ, ಹೇಳ್ತಾ ಇದ್ರ ನೀವೆಲ್ಲ.
ಒಬ್ಬರಿಗೆ ಒಂದು ಕಾಲಿಂದ ಎಲ್ಲ ದೆಬ್ಬಾಕೆ.
ಆಯ್ತು, ಅರ್ಜಿ ಕೊಡು, ಅಲ್ಲಿ
ಹಾ,
ಯಾರು ಕೊ ಯಾರು
ಅರ್ಜಿ ಕೊಡು, ಎಲ್ಲಾನು
ನಾನು ಕೊಟ್ಟಿದ್ದೆ, ಕೊಡ್ತೀನಿ ನಾನು.
ಕೊಡೋದು ಅಜ್ಜ?
ಮಾಡ್ತೀವಿ,
ಹಾ,
ಕೊಡಪ್ಪ ಫಸ್ಟ್
ಅರ್ಥ ಆಯ್ತಾ?
ನಾನು ಕೊಡ್ತಿದ್ದೆ.
ಈಗ ನೀನು ನನ್ನ ಪ್ರಶ್ನೆಗೆ ಉತ್ತರ ಕೊಡು.
ತಹಸೀಲ್ದಾರ್ಗೆ ಹೋಗಿ ಅರ್ಜಿ ಕೊಡು.
ಈ ಗೋಡೆ ಕಟ್ಟಿರೋದ್ರಿಂದ ನೀನ್ ಅನುಕೂಲ ಏನಾಗಿದೆ ಅದನ್ನ ಹೇಳು.
ಅದು ನಮ್ಮದು ಇದು.
ನನ್ನ ಜಮೀನ್ ಕಟ್ಟಿದ್ದೀನಿ ನಾನು, ನನ್ನ ಜಮೀನ್ಗೆ.
ಹಾ, ಇಲ್ಲಿ ಜಮೀನ್ ಇದೆಯಾ?
ಹಾ,
ಮನೆಗಳ ಮಧ್ಯೆ ಜಮೀನ್ ಇದೆಯೇನಪ್ಪ?
ಏ, ಮನೆ ಮನೆ ಕಟ್ಟಬೇಕು.
ಇದೇ ನಂದು ಸರ್ವೆ ನಂಬರ್ ಇದೆ.
ಜೆ ಸಿ ಬಿ ತರ್ಸಮ್ಮ, ಜೆ ಸಿ ಬಿ ತರ್ಸು,
ಏ ಇರ್ರಿ, ಅವ್ರೊಬ್ರು ಮಾತಾಡ್ತಾ ಇಲ್ಲ, ಮಾತಾಡು ಸುಮ್ನೆ. ಅವ್ರು ಮಾತಾಡ್ತಾ ಇರಪ್ಪ, ಅವ್ರ್ಯಾಕೆ ಮಾತಾಡ, ಇಬ್ರು
ಇಲ್ಲ ಸರ್,
ಜೆ ಸಿ ಬಿ ಹೇಳ್ತೀನಿ
ಯಾಕೆ ಮಾತಾಡ್ತೀರಾ?
ಮಾತಾಡಲ್ಲ ಅವರೇ.
ಸರ್.
ಯಾಕೆ ಮಾತಾಡ್ಬೇಕು ಇಬ್ರು? ಒಬ್ರು ಮಾತಾಡ್ರಿ.
ಇವ್ರು ಮಾತಾಡಿದ್ರೆ ಇವ್ರ ಮೇಲೆ ನಮ್ಗೆ ನಾನು ಹೇಳ್ತೀನಿ, ನಾವು ನಮ್ಮ ಸರ್ಕಾರಿ ಕೆಲ್ಸಕ್ಕೆ ಅಡ್ಡಿಪಡಿಸಿದ್ದಾರೆ, ಇವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೊಳ್ಳಿ ಅಷ್ಟೇ,
ಹಾ ಕೊಡ್ರಿ, ಕೇಸ್ ಮಾಡೋಣ ಕೊಡ್ರಿ.
ಇವಾಗ ಏನ್ ಸರ್ ನೀವು ದೆಬ್ಬಾಕ್ತೀರಾ?
ಅಷ್ಟೇ ನಾನು ಹೇಳೋದು. ಹೌದು,
ಹಾ,
ದೆಬ್ಬ ಹಾಕಿ.
ದಬ್ಬಾಕ್ ನೀನ್ ಏನ್ ಮಾಡ್ತೀವಿ ಮಾಡ್ಕೋಗು, ನಾನು ದಬ್ಬಾಕ್ತೀನಿ.
ಎಲ್ರೂ ದೆಬ್ಬಾಕಿ. ಹಾ ಹಾ ದೆಬ್ಬ
ಜೆ ಸಿ ಬಿ ಜೆ
ಏ
ಇದೊಂದೇನಾ
C B ಕರ್ಸಮ್ಮ.
ಅದಪ್ಪ
ಸರ್?
ಇದೊಂದೇನಾ?
ಇದೊಂದೇನಾ?
ಅದಪ್ಪ ಇಲ್ಲಿ ನೋಡು.
ಒಂದು ದೆಬ್ಬಾಕ್ತೀಯ?
ನೀವೇ ನೀವು ನಾವು ನಮ್ಗೆ ಬಂದಿರೋ ಅರ್ಜಿ
ಏ ಅದಪ್ಪ ಒಂದ್ ನಿಮಿಷ ಕೇಳಪ್ಪ ಇಲ್ಲ, ಒಂದ್ ನಿಮಿಷ.
ಅಲ್ಲ
ಮಾಡ್ತೀವ್ರಿ.
ಏ ಇರೇ ಯಜಮಾನ್ರೆ.
ಸರ್, ಇದು ಒಂದೇ ದಬ್ಬಾಕ್ತೀರಾ?
ನಾವು ಅರ್ಜಿ ಏನ್ ಬಂದಿದೆ ಅದನ್ನ ಮಾಡ್ತೀವಿ, ಅರ್ಥ ಆಯ್ತಾ
ಏ ಕೇಳಪ್ಪ ಇಲ್ಲಿ.
ಸರ್ಕಾರ ಜಾಗದಲ್ಲಿ ಯಾರಿದ್ರೆ ಎಲ್ಲ
ಸರ್? ನಿಮ್ದು ಸ್ಟಾಫ್ ಇನ್ನ ಇದ್ರೆ ಕರ್ಸಿ ಹೇಳ್ತೀನಿ.
ಎಲ್ಲ ದಬ್ಬಾಕ್ರ
ದೆಬ್ಬಾಕು.
ಕರ್ಸಿ ಯಾರು ಅಡ್ಡಾಡ್ ಬರ್ತಾರೋ ಅವ್ರ ಮೇಲೆ ಎಲ್ಲ ಎಫ್ I R ಮಾಡಿ
ಅಲ್ಲ
ಹಾ ಮಾಡಿ,
ಹೇಳ್ತೀನಿ.
ಈಗ
ಎಲ್ರಿಗೂ ಮಾಡಿ,
ಹಾಂ, ಮಾಡಬೇಡಿ ಸರ್,
ಏ ಕೇಳಪ್ಪ ಅದಪ್ಪ.
ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ನಾನು,
ಸರ್ ಮಾಡಬೇಡಿ ಸರ್.
ಎಲ್ಲ ಮಾಡಿ.
ಹಾಂ, ಮಾಡಿ ಸರ್, ಮಾಡಿ ಸರ್.
ಏ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಪ್ಪ ಇಲ್ಲ.
ಮಾಡ್ತೀನಿ ಬಿಡಿ.
ಹಾಂ, ಮಾಡಿ ಮಾಡಿ.
ಈಗ ಅವ್ರು ಏನ್ ಮಾಡ್ತಾ ಮಾಡು, ನಿನ್ಗೇನಾದ್ರು
ನಮ್ದೇನಿದ್ರೆ ನಾವು
ನಿಮಗೆ ಏನಾದ್ರೂ ಯೂಸ್ಫುಲ್
ಹೋಗಿ ಕೊಟ್ಟು ಹೋಗು.
ನಾನು ಕೋರ್ಟ್ಗೆ
ಇದ್ರೆ ಮಾಡ್ರಿ,
ನಿಂದಾದ್ರೆ ಎಲ್ಲಿ ಹೋಗಿದೀಯ?
ಹೋಗಿದ್ದೀನಿ ನಾನು, ಐತೆ
ಮಾಮೂಲಿ ಅದು
ದ್ವೇಷ ಇಟ್ಕೊಂಡು ಏನ್ರಿ ಮಾಡ್ತೀರಾ?
ಕಾಪಿ.
ಸರ್. ನಾವು
ಹಾ ನಾನು
ಇವಾಗ ದ್ವೇಷಗಳು ಇಟ್ಕೊಂಡು ನಮ್ಗೆಲ್ಲ ಕೆಲಸ ಕಳಿಸ್ತೀರಾ?
ಅವ್ರೇನಾದ್ರು ಇಲ್ಲಿ ಅಡ್ಡಿ
ಕೋರ್ಟ್ಗೆ
ಅವ್ರದ್ದೇನೈತೆ ಸರ್?
ಪಡಿಸ್ಬೇಡ, ಸುಮ್ಮನೆ ಕೇಸ್ ಆಗ್ತದೆ.
ಹೋಗಿದ್ದೀನಿ, ಕೋರ್ಟ್ ಕಾಪಿ ಇದೆ ನನ್ನ ಹತ್ರ, ಕೋರ್ಟ್.
ಆ
ಎತ್ಕೊಂಬ
ಅವ್ರದ್ದೇನೈತೆ
ಸ್ಟೇ ತಗೋಬಾ,
ತೋರ್ಸಪ್ಪ,
ಸರ್? ಅವ್ರದ್ದೇನೈತೆ?
ಸ್ಟೇ ತಗೋಬಾ,
ಹಾ
ತೋರ್ಸು, ಈಗ ತೋರ್ಸ್ಬೇಕಪ್ಪ.
ತಗೋಬಾ, ಸ್ಟೇ ತಗೋಬಾ.
ಎಲ್ಲ ದೆಬ್ಬಾಕು, ದೆಬ್ಬೇಕಂದ್ರ.
ಏ ಅಪ್ಪ ಅದೇ ಪರ.
ಕೋರ್ಟ್ ಕಾಪಿ ಇಟ್ಕೊಂಡಿದ್ಯಲ್ಲ,
ಹಾ
ಏ ಅದೇಪ್ಪ ಕೇಳಪ್ಪ ಇಲ್ಲಿ.
ಇಷ್ಟ ದಿನ ಏನ್ ಮಾಡ್ತಾ ಇದ್ದೆ ನೀನು?
ಕೊಟ್ಟಿದ್ದೀನಿ ನಾನು.
ತಹಸೀಲ್ದಾರ್
ಸ್ಟೇ ಕೊಡ್ರಿ,
ಹಾ
ತಹಸೀಲ್ದಾರ್ಗೆ
ಕೊಡ್ರಿ ಕಾಪಿ
ಏ
ಕೊಟ್ಟೆ ಸರ್.
ನನ್ಗೆ,
ಇರೇ
ಜಡ್ಜಿಲ್ಲ,
ಕಾಪಿ ತೋರ್ಸು ನನ್ಗೆ.
ತೋರ್ಸ್ಬೇಕು ಇವಾಗ,
ಕೊಟ್ಟಿದ್ದು ಬಾ
ತಗೋಬಾ,
ಎತ್ಕೊಂಡ್ ತೋರ್ಸು.
ಬಾ ಕೊಡ್ತೀನಿ.
ಏ ಅವರೆಲ್ಲ ಬರೋದು ತಗೊಂಬರಯ್ಯ, ನೀ ತಗೋ ತೋರ್ಸು.
ನಾನೇನು ಬರ್ಲಿ, ನಿನ್ಗೆ ತಗೊಂಡ್ ಬಾ.
ಅವ್ರು ನೀವು ಮರ್ಯಾದೆ ಬರೋಕ್ಕಾಗುತ್ತ?
ಏನಾದ್ರೂ ಅನುಕೂಲ ಆಗೋ ಕೆಲ್ಸಗಳು ಮಾಡಿ.
ಮಾಡು ಮಾಡು.
ಹಾಕ್ರಿ ರೀ.
ದಬ್ಬಾಕ ಕಿತ್ತಾಕ, ಅದು ಗೋಡೆ ಕಿತ್ತಾಕ. ಅವು ಈ ಇಟ್ಕೆಗಳು ಇದ್ರ ಇಟ್ಕೆಗಳು ಪೀಸ್ ಮಾಡಬೇಡ, ಗೋಡೆ ಕಟ್ಟರೆ ಗೋಡೆ ದಬ್ಬಕ್ಕಷ್ಟೇ.
ಸರಿ ಹೇಳಿ ಸರ್, ಆಮೇಲೆ ಅದ್ರಲ್ಲಿ ದುಬ್ಬಿಟ್ಟದ
ಮಾಡ್ಕೊಳ್ಳಿ ಬಿಡು, ನಾವಿದೀವಿ. ನೀನ್ ತೆಗಿ ಹೇಳ್ತೀನಿ.
ಜೆ ಸಿ ಬಿ ಬೆಂಕಿ ಇಕ್ಕಿದ್ರ ನಿಧಾನ ದಬ್ಬ ನಿಧಾನ ಮಾಡ್ಕೊ, ಅದೇ ಮಾಡ್ತಾ ಇದ್ದಾಗ ಸುಮ್ಮನೆ ಎಳ್ಕೊಂಡಿವ್ರ ಸೈಡ್ ಕಟ್ಕೊಂಡ್ಬಿಡಲ್ಲ, ವೇಸ್ಟ್ ಯಾಕೆ ಯಾಕೆ ವೇಸ್ಟ್ ಅಲ್ವಾ?
ಹಾ,
ಅದಕ್ಕೆ ಎಳ್ಕೋಬೇಕು ಸೈಡ್ಗೆ. ಹಾ, ಇನ್ನು ಸ್ವಲ್ಪ ಮುಂದಕ್ಕಾಗ.
ಸ್ವಲ್ಪ ಮುಂದಕ್ಕೆ ಹೋಗತ್ತೆ, ಆಗುತ್ತೆ. ಅಪ್ಪೆ.
ನಾನು ಮಾತಾಡಲ್ಲ ಯಾರ ಹತ್ರ. ಯಾರೇ ಆಗಿರ್ಬೋದು
ಮಾತಾಡಲ್ಲ ಅಂತ ಹೇಳ್ತಾ ಇದ್ದಾರೆ.
ಇಲ್ಲಪ್ಪ, ಮಾತಾಡಲ್ಲ.
ಸಾಯಂಕಾಲ
ಆ ಕಡೆ ಆ ಕಡೆ ಹೊಡಿ. ಏಯ್, ಆಮೇಲೆ ನೋಡಿ, ಅದು ಹೊಡಿ ಫಸ್ಟ್, ಆಮೇಲೆ ಕೆಳಗಡೆ ಬರುತ್ತೆ ಹೊಡಿ. ಆ ಹೊಡಿ. ಸೈಡಿಗೆ ಬಾಣ ನೀನು.
गौ में जलाना काम गौ को जलाना काम है।
ಹೋಗಲ್ಲ, ಅದ್ರಲ್ಲಿ ಹೋಗಲ್ಲ ಬಿಡೋಣ, ಗಾಡಿಯರೇನೆ ಸರಿ ಅದಕ್ಕೆ. ನೀವು ಸೈಡಿಗೆ ಬಾಣ. ಸುಧಾರ್ಸ್ಕೊ, ಸುಧಾರ್ಸ್ಕೊ ಸ್ವಲ್ಪ. ಅದ್ಮೇಲೆ ಇರೋದು ದೊಡ್ಡ. ಏ, ಅದು ಆ ಕಡೆ ಆ ಕಡೆ ಈಗ.
ನಿಧಾನ ದಬ್ಬ.